ಅಮ್ಮ, ಅಮ್ಮ, ಬುದ್ಧಿ ತಿಳಿಯುವ ಮುನ್ನವೇ ನಿಮ್ಮನ್ನು ಕಳೆದುಕೊಂಡ ನಿರ್ಭಾಗ್ಯಶಾಲಿ ನಾನು. ಕಣ್ಣಿಗೆ ಅರಿವಾಗದ ವಿಚಾರ ಕರುಳಿಗೆ ಅರಿವಾಗುವುದೆಂಬ ಮಾತು ಅದೆಷ್ಟು ಸತ್ಯ. ಹಾಗಾದರೆ ಹಾಗಾದರೆ ಆಗಾಗ ನನ್ನ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಿದ್ದ ದೇವತೆ ನೀವೇ. ಬಾ ಮಗು, ಈ ಮಣಿ ಮುಕುಟ ನಿನಗೆ ಬೇಡವೇ? ಈ ರತ್ನ ಸಿಂಹಾಸನ ನಿನಗೆ ಬೇಡವೇ? ಈ ಸಾಮ್ರಾಜ್ಯ ನಿನಗೆ ಬೇಡವೇ ಎಂದು ಅಕ್ಕರೆಯಿಂದ ಕೇಳಿಕೊಳ್ಳುತ್ತಿದ್ದವಳು ನೀನೇ ಅಮ್ಮ. ಈ ನಿನ್ನ ಮಗನ ಮೇಲೆ ನಿನಗದೆಷ್ಟೊಂದು ಭರವಸೆ ತಾಯಿ. ಭೂಮಿ ಆಕಾಶಗಳೇ ಸಿಡಿದೆದ್ದು ಹಗೆಯಾಗಲಿ, ನಿಮ್ಮ ನಂಬಿಕೆಯನ್ನು ಮಾತ್ರ ಸುಳ್ಳು ಮಾಡುವುದಿಲ್ಲ ತಾಯಿ, ನಿಮ್ಮ ನಂಬಿಕೆಯನ್ನು ಮಾತ್ರ ಸುಳ್ಳು ಮಾಡುವುದಿಲ್ಲ. ಹೊಂಚು ಹಾಕಿ ಸಂಚು ಮಾಡಿ ನಮ್ಮ ರಾಜ್ಯವನ್ನು ವಂಚನೆಯಿಂದ ಕಬಳಿಸಿ ಮೆರೆಯುತ್ತಿರುವ ಶಿವಸ್ಕಂದ ವರ್ಮ, ಯಾವ ಕದಂಬರ ವಂಶವೃಕ್ಷ ನಿನ್ನ ಕ್ರೌರ್ಯಕ್ಕೆ ಸಿಲುಕಿ ನಿರ್ನಾಮವಾಯಿತೆಂದು ತಿಳಿದಿರುವೆಯೋ, ಆ ಮಹಾ ವಂಶವೃಕ್ಷವಿಂದು ಮತ್ತೆ ಚಿಗುರಿ ತಲೆ ಎತ್ತಿ ನಿಂತಿದೆ. ಪಲ್ಲವರ ಸೊಲ್ಲಡಕಿಸಿ ನಮ್ಮ ನೆಲದಿಂದ ಬಡಿದೋಡಿಸಿ ವೈಜಯಂತಿಯ ರತ್ನ ಸಿಂಹಾಸನದ ಮೇಲೆ ಮತ್ತೆ ಕನ್ನಡ ರಾಜ್ಯ ಲಕ್ಷ್ಮಿಯನ್ನು ಪ್ರತಿಷ್ಠಾಪಿಸುವ ಮುಹೂರ್ತ ಸನ್ನಿಹಿತವಾಗುತ್ತಿದೆ. ಕನ್ನಡಿಗರ ಶೌರ್ಯ, ಕನ್ನಡಿಗರ ಪೌರುಷ, ಕನ್ನಡಿಗರ ಸಾಹಸ, ಕನ್ನಡಿಗರ ಸ್ವಾಭಿಮಾನ ಆಚಂದ್ರಾರ್ಕವಾಗಿ ನಿಲ್ಲುವಂತಿದೆ ಹೊರತು ನಿನ್ನಂತಹ ಕೋಟಿ ಪಲ್ಲವರ ನಿರಂತರ ದಾಳಿಯಿಂದ ಅಳಿಯದು ಎಂಬ ಸತ್ಯವನ್ನು ಪ್ರತ್ಯಕ್ಷ ಪ್ರಮಾಣ ಮಾಡಿ ತೋರಿಸುತ್ತೇನೆ. ನನ್ನ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ನನ್ನ ತಾತ ವೀರ ಶರ್ಮರೊಡನೆ ಪಲ್ಲವ ರಾಜಧಾನಿ ಕಾಂಚಿ ನಗರಕ್ಕೆ ತೆರಳಿದಾಗ ಕೇವಲ ನಾನೊಬ್ಬ ಬಡ ಬ್ರಾಹ್ಮಣ ಯುವಕ ಎನ್ನುವ ಕಾರಣಕ್ಕಾಗಿ ಪಲ್ಲವ ಅಶ್ವಶಾಲೆಯವರು ನನ್ನನ್ನು ಅವಮಾನಿಸಿ ಕಳಿಸಿದರು. ಈ ಕಾರಣಕ್ಕಾಗಿ ಈ ಕಾರಣಕ್ಕಾಗಿ ಇಲ್ಲಿವರೆಗೂ ದರ್ಬೆ ಕುಶ ಸಂಹಿತುಗಳನ್ನು ಹಿಡಿಯುತ್ತಿದ್ದ ಈ ಕೈಗಳು ಇನ್ನು ಮುಂದೆ ಕತ್ತಿಯನ್ನು ಹಿಡಿಯಲು ಆತುರುತ್ತಿವೆ. ಇಲ್ಲಿವರೆಗೂ ಮಯೂರ ಶರ್ಮನೆಂಬ ಬ್ರಾಹ್ಮಣ ಯುವಕನಾಗಿದ್ದ ನಾನು ಇನ್ನು ಮುಂದೆ ಕತ್ತಿಯನ್ನು ಹಿಡಿದು ಶಾಸ್ತ್ರವನ್ನು ಮೈಗೂಡಿಸಿಕೊಂಡು ಮಯೂರವರ್ಮನೆಂಬ ಕ್ಷತ್ರಿಯನಾಗುವೆ. ಇದೇ ನನ್ನ ಗುರಿ, ಇದೇ ನನ್ನ ಮಂತ್ರ, ಇದೇ ನನ್ನ ಪ್ರತಿಜ್ಞೆ. ಜೈ ಮಧುಕೇಶ್ವರ.
ಎಲ್ಲ ದುರಹಂಕಾರಿ, ರಾಜ್ಯವನ್ನು ಬಿಟ್ಟುಕೊಟ್ಟ ಮಾತ್ರಕ್ಕೆ ಆಳುವ ಯೋಗ್ಯತೆ ಬೇಡವೇ? ಅರಸನಾದವನು ಸಕಲ ಶಾಸ್ತ್ರ ಸಂಪನ್ನನಾಗಿರಬೇಕು.
ಅದು ನಿನಗರಿಯದ ವಿಚಾರ. ನಿಮ್ಮ ತಂದೆಗೆ ಅದು ತಿಳಿದಿರುವುದೋ ಇಲ್ಲವೋ ಎಂಬುದನ್ನು ಒಮ್ಮೆ ವಿಚಾರಿಸಿ ನೋಡು.
ಅಧಿಕ ಪ್ರಸಂಗಿ, ನಾಲಿಗೆಯನ್ನು ಬಿಗಿ ಹಿಡಿದು ಮಾತನಾಡು.
ಹ್ಮ್ ಹ್ಮ್
ರಾಜನಾದವನಿಗೆ ಬರಿಯ ಪೌರುಷವಿದ್ದರೆ ಸಾಲದ ಮಯೂರ, ಅರವತ್ನಾಲ್ಕು ವಿದ್ಯೆಗಳನ್ನು ಕರತಲಾಮಲಕ ಮಾಡಿಕೊಂಡಿರಬೇಕು.
ಆ ಮಹತ್ ಕಾರಣದಿಂದಾಗಿಯೇ ಸರಸ್ವತಿ ಆವಾಸ ಸ್ಥಾನವಾಗಿರುವ ಈ ಕಾಂಚಿ ನಗರದಲ್ಲಿ ನಮ್ಮ ವಿದ್ಯಾಭ್ಯಾಸ ನಡೆದಿದ್ದು ಮಹಾಮಂತ್ರಿಗಳೇ. ಸಾಮ್ರಾಟರಿಗೆ ನಮ್ಮ ಮೇಲೆ ಅನುಮಾನವಿದ್ದ ಪಕ್ಷದಲ್ಲಿ ಧಾರಾಳವಾಗಿ ಪರೀಕ್ಷಿಸಬಹುದು.
ಪ್ರಜೆಗಳಿಗೆ ತಂದೆಯಂತಿರುವ ರಾಜನ ಬಂಧುಗಳಾರು?
ಸತ್ಯ, ಜ್ಞಾನ, ದಯೆ, ಧರ್ಮ, ಶಾಂತಿ, ಕ್ಷಮೆ.
ನಿಜವಾದ ಜ್ಞಾನಿಯಾರು?
ಪರಸ್ತ್ರೀಯರನ್ನು ತಾಯಿಯಂತೆಯೂ, ಪರದ್ರವ್ಯವನ್ನು ಮಣ್ಣಂತೆಯೂ, ಸರ್ವ ಪ್ರಾಣಿಗಳನ್ನು ತನ್ನಂತೆಯೂ ತಿಳಿದಿರುವವನು.
ಶರೀರಕ್ಕೆ ಪ್ರಧಾನವಾದದ್ದು
ಶಿರಸ್ಸು,
ಇಂದ್ರಿಯಗಳಿಗೆ ಪ್ರಧಾನ
ಕಣ್ಣು,
ರಾಜಕೋಟೆಗೆ ಪ್ರಧಾನ
ಪಂಡಿತರು,
ಕ್ಷತ್ರಿಯರಿಗೆ ಪ್ರಧಾನ
ಪೌರುಷ ನಿನಗಿಲ್ಲದಿರುವುದು.
ಕುಮಾರ ಎಂದು ಯಾರಿಗೂ ಕೆಡಕನ್ನು ಬಯಸದ ಒಳ್ಳೆಯ ವ್ಯಕ್ತಿ ಯಾರು?
ಹುಟ್ಟದೇ ಇರುವ ಮನುಷ್ಯ, ಸತ್ತು ಹೋದ ಮನುಷ್ಯ, ಚಿತ್ರಪಟದಲ್ಲಿರುವ ಮನುಷ್ಯ.
ಅರಸ ಕೆಡುವುದು
ದುರಾಲೋಚನೆಯಿಂದ,
ಸನ್ಯಾಸಿ ಕೆಡುವುದು,
ಸಹವಾಸದಿಂದ, ಲಾಲನೆಯಿಂದ, ವೇದಾಧ್ಯಯನವಿಲ್ಲದರಿಂದ.
ಹೊರ ಕೆಡುವುದು, ವಿಪ್ರ ಕೆಡುವುದು, ಜಗತ್ತಿನಲ್ಲಿ ಅತಿ ತೀಕ್ಷ್ಣವಾದದ್ದು ಅದಕ್ಕಿಂತಲೂ ತೀಕ್ಷ್ಣವಾದದ್ದು
ಬೆಂಕಿ, ಗ್ರೀಷ್ಮ ಋತುವಿನ ಬಿಸಿಲು,
ಅದಕ್ಕಿಂತಲೂ ತೀಕ್ಷ್ಣವಾದದ್ದು
ಇದು. <laughs> ಕಂಡಿರ ಪಲ್ಲವ ಚಕ್ರೇಶ್ವರ, ಹರಳು ಉರಿದಂತೆ ಮಾತನಾಡುತ್ತಿದ್ದ ನಿಮ್ಮ ವೀರರು ಕತ್ತಿ ಹಿಡಿದೊಡನೆ ಹೇಗೆ ಮೆತ್ತಗಾದರು ಎಂಬುದನ್ನು. ಓ ಹೋ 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 ಹೋ. ಸುತ್ತಮುತ್ತ ಎತ್ತ ತಿರುಗಿದರು ಧೀರರು, ವೀರರು, ಶೂರರು, ಮೇಧಾವಿಗಳು, ಪಂಡಿತರು, ಪ್ರತಾಪಶಾಲಿಗಳು. ಪ್ರಶ್ನಾವಳಿಯ ಸುರಿಮಳೆಯನ್ನೇ ಸುರಿಸಿ ಎದುರಾಳಿಯನ್ನು ನಡುಗಿಸಬಲ್ಲವೆಂದು ಭ್ರಮಿಸಿರುವ ನಿಮ್ಮ ಮಾತಿನ ಮಲ್ಲರು ಎಲ್ಲಿ? ಕರೆಯಿರಿ, ಈಗ ಕರೆಯಿರಿ ನಿಮ್ಮ ನಿಷ್ಠಾವಂತ ಸೇವಕರನ್ನು ನಿಮ್ಮ ರಕ್ಷಣೆಗೆ. ಏಕೆ ಮಹಾರಾಜ ಬಾಯಿ ಕಟ್ಟಿದೆ, ಗಂಟಲೊಣಗಿದೆ? ಸಾವು ಸಮೀಪಿಸಿದಾಗ ಯಾರೂ ನಿಮ್ಮೊಡನೆ ಬರುವುದಿಲ್ಲ. ನೀವು ಮಾಡಿದ ಪಾಪ ಪುಣ್ಯಗಳೆರಡೇ ನಿಮ್ಮೊಡನೆ ಬರುವುದು. ಭಯಪಡುತ್ತಿರುವಿರಾ? ಭಯಪಡಬೇಡಿ. ನಾವು ಕದಂಬರು, ಕನ್ನಡ ತಾಯಿಯ ಮಡಿಲಲ್ಲೇ ಹುಟ್ಟಿ ಬೆಳೆದ ಮಕ್ಕಳು. ಕನ್ನಡಿಗರ ಧರ್ಮ, ಕನ್ನಡಿಗರ.
ಕನ್ನಡಿಗರ ನೀತಿ, ಕನ್ನಡಿಗರ ಸಂಸ್ಕೃತಿ ನಮ್ಮ ರಕ್ತದ ನರ ನಾಡಿಗಳಲ್ಲೂ ಹರಿದಾಡುತ್ತಿದೆ. ದುಷ್ಟನೇ ಆಗಿರಲಿ, ದ್ರೋಹಿಯೇ ಆಗಿರಲಿ, ಅವನೆಂಥ ಅನ್ಯಾಯ ಅಕೃತ್ಯಗಳನ್ನೇ ಮಾಡಿರಲಿ, ಅಸಹಾಯಕರಾದವರ ಮೇಲೆ ಕರುಣೆ ತೋರಿಸುವುದೇ ನಮ್ಮ ಹುಟ್ಟುಗುಣ. ರಾಜ್ಯವನ್ನು ಹೇಗೆ ಪಡೆದುಕೊಳ್ಳಬೇಕೆಂಬುದು ನಮಗೆ ಚೆನ್ನಾಗಿ ತಿಳಿದಿದೆ. ಜ್ಞಾಪಕದಲ್ಲಿಟ್ಟುಕೊಳ್ಳಿ. ಜೈ ಪ್ರಣವೇಶ್ವರ. ನಾನಿರುವುದೇ ನಿಮಗಾಗಿ, ನಾನಿರುವುದೇ ನಿಮಗಾಗಿ, ನಾಡಿರುವುದು ನಮಗಾಗಿ. ಕಣ್ಣೀರೇಕೆ ಬಿಸಿ ಉಸಿರೇಕೆ, ಕಣ್ಣೀರೇಕೆ ಬಿಸಿ ಉಸಿರೇಕೆ, ಬಾಳುವಿರೆಲ್ಲ ಹಾಯಾಗಿ, ಬಾಳುವಿರೆಲ್ಲ ಹಾಯಾಗಿ, ನಾನಿರುವುದೇ ನಿಮಗಾಗಿ. ಒಂದೇ ನಾಡಿನ ಮಕ್ಕಳು ನಾವು, ಸೋದರರಂತೆ ನಾವೆಲ್ಲ. ಒಂದೇ ನಾಡಿನ ಮಕ್ಕಳು ನಾವು, ಸೋದರರಂತೆ ನಾವೆಲ್ಲ. ನಿಮ್ಮೊಡನಿಂದು ನಾನು ನೊಂದು, ನಿಮ್ಮೊಡನಿಂದು ನಾನು ನೊಂದು, ಮಿಡಿದ ಕಂಬನಿ ಯಾರಿಲ್ಲ. ಭರವಸೆ ನೀಡುವೆನೆಂದು ನಾ ನಿಮ್ಮೊಡನಿರುವೆನು ಎಂದು, ಭರವಸೆ ನೀಡುವೆನೆಂದು ನಾ ನಿಮ್ಮೊಡನಿರುವೆನು ಎಂದು, ತಾಯಿಯ ಆಣೆ ನಿಮ್ಮನ್ನು ಕಾಡುವ ವೈರಿಯ ನುಳಿಸೊಲ್ಲ. ನಾನಿರುವುದೇ ನಿಮಗಾಗಿ, ನಾನಿರುವುದೇ ನಿಮಗಾಗಿ, ನಾಡಿರುವುದು ನಮಗಾಗಿ. ಕಣ್ಣೀರೇಕೆ ಬಿಸಿ ಉಸಿರೇಕೆ, ಕಣ್ಣೀರೇಕೆ ಬಿಸಿ ಉಸಿರೇಕೆ, ಬಾಳುವಿರೆಲ್ಲ ಹಾಯಾಗಿ, ಬಾಳುವಿರೆಲ್ಲ ಹಾಯಾಗಿ, ನಾನಿರುವುದೇ ನಿಮಗಾಗಿ. ಸಾವಿರ ಜನುಮದ ಪುಣ್ಯವ ಏನೋ ನಾನೀ ನಾಡಲಿ ಜನಿಸಿರುವೆ. ಸಾವಿರ ಜನುಮದ ಪುಣ್ಯವ ಏನೋ ನಾನೀ ನಾಡಲಿ ಜನಿಸಿರುವೆ. ತಪಸ್ಸಿನ ಫಲವೋ ಹಿರಿಯರ ವರವೋ, ತಪಸ್ಸಿನ ಫಲವೋ ಹಿರಿಯರ ವರವೋ, ನಿಮ್ಮೀ ಪ್ರೀತಿಯ ಗಳಿಸಿರುವೆ. ವೈರಿಯ ಬಡಿದೋಡಿಸುವ ಈ ನಾಡಿಗೆ ಬಿಡುಗಡೆ ತರುವ.
ವೈರಿಯ ಬಡಿದೋಡಿಸುವ, ಈ ನಾಡಿಗೆ ಬಿಡುಗಡೆ ತರುವ, ಜನತೆಗೆ ನೆಮ್ಮದಿ ಸೌಖ್ಯವ ತೆರಲು ಪ್ರಾಣವನ್ನೇ ಕೊಡುವೆ. ನಾನಿರುವುದೇ ನಿಮಗಾಗಿ, ನಾನಿರುವುದೇ ನಿಮಗಾಗಿ, ನಾಡಿರುವುದು ನಮಗಾಗಿ. ಕಣ್ಣೀರೇಕೆ ಬಿಸಿ ಉಸಿರೇಕೆ, ಕಣ್ಣೀರೇಕೆ ಬಿಸಿ ಉಸಿರೇಕೆ, ಬಾಳುವಿರೆಲ್ಲ ಹಾಯಾಗಿ, ಬಾಳುವಿರೆಲ್ಲ ಹಾಯಾಗಿ, ನಾನಿರುವುದೇ ನಿಮಗಾಗಿ. ಧನ್ಯವಾದ.